ಎಲ್ಲ ಬಡ ಹಿಡ್ಕೊಂಡು ಹಾಕ್ಬಿಡಪ್ಪ ಹೋಗ್ಲಿ ತಗ.
ಹೇಳಿ ಸರ್.
ಅಯ್ಯೋ, ಹಿಡಿಯುತ್ತೆ.
ಮೇಡಮ್ ಸ್ವಲ್ಪ ಪ್ಲೀಸ್.
ಯಾರು ಮಾಡ್ಬಿಡ್ರಿ.
ಏ, ಅಡ್ಡಿ. ಅಡ್ಡಿ ಇರ್ಬೇಕು ರೀ, ಅಡ್ಡ ಇರಲಿ ಪೂರ್ವ.
ವಿಡಿಯೋ ಮಾಡ್ಲಿ, ವಿಡಿಯೋ ಮಾಡ್ಲಿ. ಹಾ.
ಗೊಬ್ಬರ ಅಂತ ಹೇಳಿದ್ರಲ್ಲ ಸರ್ ಅವರು. ಅಯ್ಯೋ ಇವನ ಅಪ್ಪನ. ಎಲ್ಲ ಬಣ್ಣ ಕಡ್ದದ್ ಬಿಡ, ಎಲ್ಲ ಬಣ್ಣ ಹೋಗ್ಲಿ ತಗ. ಎಲ್ಲ ಬಣ್ಣ.
ಅವ್ರಿಗೆಲ್ಲ ಆಗಲಿ.
ಅಯ್ಯೋ ದೊಡ್ಡ ಇಲ್ಲೇ ನಾಗಪ್ಪನ ಭಾಳ ಪೂಜೆ ಮಾಡ್ತಾರಲ್ಲ ಇಲ್ಲಿ. ಸುಮ್ಮ ಅಲ್ಲೇ ಗುಡಿಯಾಗ ಇಟ್ಬಿಡ ನೋಡ ತಗ ಹೋಗಿ. ಎಲ್ಲಪ್ಪ ಚೀಲ ಹಾಕಬಿಡ, ಎಲ್ಲ ಪಡ ಹೋಗ್ಲಿ.
ಡಬ್ಬಿ ಬೇಕು ಸರ್, ಚೀಲ ಹಾಕುದಿಲ್ಲ.
ಹಾ, ಡಬ್ಬಿ ಬೇಕಾ? ನಿಮ್ಮ ಪ್ಲಾಸ್ಟಿಕ್ ಡಬ್ಬಿ ತುಂಬ.
ಮಮ್ಮಿ, ದೊಡ್ಡದ್ ಬೇಕಾ?
ಡಬ್ಬಿ ತುಂಬ, ಚಾಕ್ಲೇಟ್ ತುಂಬ.
ಮಮ್ಮಿ, ದೊಡ್ಡದ್ ಬೇಕಾ?
ಎಲ್ಲ ಬಿಡಿ, ಎದೆ ಬಿಡ ಎದೆ.
ಅದ್ ನುಂಗಿದ್ದಕ್ಕ ಮಬ್ಬ ಐತ್ರಿ ಈಗ ಅದ, ಇಲ್ದ್ರ ಭಾಳ ಚುರುಕ್ರ ಅದು.
ಅದ್ರ ಸೌಂಡ್ ಕೇಳತ್ತದ ಆಕ್ಚುಲಿ, ಹಿಸ್ ಮಾಡತ್ತದ.
ಐತ್ ನೋಡ್ರಿ ಇಲ್ಲಿ ಹೊಟ್ಯಾಗ ಉಬ್ಬೇಸರ.
ಈಗ ವಾಂತಿ ಮಾಡ್ಕೊಂಡು ಜಾಸ್ತಿ ಖರ್ಚು.
ಓ.
ಈಗ ನೋಡ್ರಿ, ಸ್ಪೀಡ್ ಹೋಗ್ತಾವ.
ಅದಕ್ಕೆ ದೂರ ಇರ್ಬೇಕದ್, ಭಾಳ ಫಾಸ್ಟ್ ಹೋಗ್ತೈತೆ, ಭಾಳ ಆಕ್ಟಿವ್ ಆಗೈತದ, ಡಿಸ್ ಮಾಡತದ. ಪಾಪಾ, ತುಮೆ ಬಹುತ್ ಲಕ್ಕಿ. ಓಪನ್ ಮಾಡಿಲ್ರಿ ಅದು. ಇದು ಇಲ್ಲಿರುವಾಗ ಹಿಂಗೆ ಹಿಂಗ ಹಿಂಗ ಬಂದಿತ್ತದ, ಗೊತ್ತಾಗಿಲ್ಲ ಅದ ಇದು ಅಂತೇಳಿ.
ಡಬ್ಬಿ ತುಂಬ ಜಲ್ದಿ ಗಿಡ.
ನಾ ಹೋಗ್ತೀನಿ ತಡಿ. ನಾ ಅವ್ರು ಸ್ವಲ್ಪ ಇದು ಮಾಡ್ರಿ, ಸ್ವಲ್ಪ ಜೂಮ್ ಇನ್ ಮಾಡೋಣ, ಸ್ವಲ್ಪ ಜೂಮ್ ಔಟ್ ಮಾಡ್ರಿ.
ತರ್ಲಿ, ನನ್ ಕ್ಯಾಕ್ ತರ್ಲಿ, ತರ್ಲಿ. ಬರ್ಲಿಲ್ಲ ಹೊರಗೆ. ಹಾಂ.
ಚೆನ್ನಾಗಿ.
ಇಲ್ಲಿ ಬರ್ರಿ, ಇಲ್ಲಿ ವಕೀಲರ ಮನೆ ಮುಂದೆ ಬರ್ರಿ. ಹಾವು ಬಂದ ಹಾವು ಹಿಡಿದು ಇಲ್ಲಿ ಬರ್ರಿ, ಬರ್ರಿ ಇಲ್ಲಿ. ನಾಗರಾವ್ರಿ ಮಂದಿ ಕುಡಿತು, ಅದಕ್ಕೆ ನಾನು ಇಲ್ಲಿ ಹಚ್ಚಿ ನಿಮ್ಗೆ. ವಿಡಿಯೋ ಚಾಲೂ ಆಯ್ತು.
ಸುಮ್ಮನೆ ಯಾಕೋ ಒಳಗೆ ಹೋಗಿಲ್ಲ ಅದು ಪೂರ್ತಿ ಹಂಗೆ. ಹ್ಞೂ, ಸಿಕ್ಕಿಲ್ಲ ಅದು. ಸುಮ್ಮನೆ ಇದೊಂದು ಕಲ್ಲು ಹಾಕಿದ ತಕ್ಷಣ ಬಂದು ಏನೋ ನುಂಗೈತೆ ಸರ್ ಅದು.
ತಳ ಸ್ವಲ್ಪ ದೊಡ್ಡದು. ಸಣ್ಣ ಐತಿ, ನಡೀತ್ರಿ.
ಏ, ಅದ್ರಾಗ ಹೆಂಗೆ ಹಾಕಿಲ್ರಿ?
ಅದು ನುಂಗಿದ್ದಕ್ಕ ಮಬ್ಬ ಐತ್ರಿ ಇದ್ರೆ.